ಉಳಿದ ಕೀಟಗಳು ಕೂಡ ಪರಾಗಸ್ಪರ್ಶ ಮಾಡುವಲ್ಲಿ ಬಹಳ ಸಹಾಯಕಾರಿ. ಈಗ ನಾವು ಅಂಕಿಅಂಶ ನೋಡ್ತಾ ಹೋದ್ರೆ ನಮಗೆ ಗಿಡಗಳಿಗೆ ಗೊಬ್ಬರ ಹಾಕೋದು ಗೊತ್ತು, ಎಲ್ಲ ಕೆಲಸ ಮಾಡೋದು ಗೊತ್ತು, ಕೃಷಿ ಚಟುವಟಿಕೆಗಳು ಎಲ್ಲದೂ ಗೊತ್ತು. ಎಲ್ಲ ಮಾಡಿದ ನಂತರ ಹೂ ಬಿಟ್ಟ ಮರಗಳು ಗಿಡಗಳು ಪರಾಗಸ್ಪರ್ಶ ಆಗದೇ ಇದ್ರೆ ಹೂ ಉದುರಿ ಕಾಯಿ ನಿಲ್ಲೋದಿಲ್ಲ, ಅದು ಹೂವೇ ಉದುರೋಗ್ತದೆ. ಗಂಡು ಮತ್ತು ಹೆಣ್ಣು ರೇಣುಗಳನ್ನ ಪರಾಗನ್ನ ಸೇರಿಸಿದಾಗ ಮಾತ್ರ ಕಾಯಾಗಿ ಪರಿವರ್ತನೆ ಆಗ್ತದೆ.
ಈ ದೇಸಿ ಬೀಜಗಳಿಗೆ ಅವೆಲ್ಲ ಅಷ್ಟೊಂದೇನು ಬೇಕಾಗಿರ್ಲಿಲ್ಲ, ಈಸಿಯಾಗಿ ಸರಳವಾಗಿ ಬೆಳೆಯುವ ಬೆಳೆಯುವಂಥದ್ದು. ಸೊ ಇದು ಪ್ರಾಮುಖ್ಯತೆಯನ್ನು ಅರಿತು ಸೊ ಸಂಸ್ಥೆ ಶುರು ಶುರು ಮಾಡ್ತು. ಅದು ಹೇಗೆ ಮಾಡ್ತಾ ಇತ್ತು ಅಂದ್ರೆ, ಒಂದು ಊರಿಗೆ ಹೋಗಿ ಒಂದು ಸ್ವಸಹಾಯ ಸಂಘಗಳಿಗೆ ಒಂದು ನಾಲ್ಕು ಜನ ಗುಂಪು ಕೂಡ್ಕೊಂಡು ಅವರು ಒಂದು ಜಾಗದಲ್ಲಿ ಸೇರ್ಕೊಂಡು ಸುತ್ತಮುತ್ತ ಎಲ್ಲ ಬೀಜಗಳು ಎಲ್ಲೆಲ್ಲಿದೆ ಅಂತ ಎಲ್ಲ ಹುಡುಕ ಸ್ಟಾರ್ಟ್ ಮಾಡಿದ್ರು. ಯಾರ್ಯಾರ ಮನೆಯಲ್ಲಿ ಏನೇನು ತರಕಾರಿ ಬೀಜ ಇದೆ, ಭತ್ತದ ಬೀಜಗಳಿದಾವೆ ಎಲ್ಲ ಕಳ್ಕೊಂಡ್ಬಿಟ್ಟಿದ್ರು. ಎಲ್ಲ ಊರಿಗೆ ಹೋದ್ರೆ ಒಂದು ಬೀಜ ಸಿಗೋದು ಕಷ್ಟ ಆಗ್ಬಿಟ್ಟಿತ್ತು. ಅಂತ ಕಾಲದಲ್ಲಿ ಇಪ್ಪತ್ತೈದು ಮೂವತ್ತು ವರ್ಷದ ಹಿಂದೆನೆ ಎಲ್ಲಾ ಬೀಜಗಳು ಉಟ್ಕೊಂಡ್ಬಂದ್ರು. ನೀವು ನಂಬ್ತೀರಾ ಇಲ್ಲ, ಮೆಕ್ಕೆಜೋಳ ಅಲ್ಲಿ ಕಲ್ ಕಲರ್ ಮೆಕ್ಕೆಜೋಳ ತುಂಬಾ ಚೆನ್ನಾಗಿರೋದಿದೆ.
ನಮ್ಮ ರೈ ಯಜಮಾನ್ರುಗಳು ಹಿರಿಕರು ಏನದಲ್ಲ, ಆಯಾ ಋತುಮಾನಕ್ಕೆ ತಕ್ಕಂತೆ ಬೆಳೆ ಬೆಳೆದಾರೆ, ಆಯಾ ಋತುಮಾನಕ್ಕೆ ತಕ್ಕಂತೆ ಊಟನೂ ಮಾಡಿದ್ದಾರೆ. ಇದು ಅಜ್ವಾನ್ ಕಾಳು, ಓಂ ಕಾಳು. ಇದು ಮಳೆಗಾಲದಲ್ಲಿ ಈರುಳ್ಳಿ ಜೊತೆಗೆ ಮಿಕ್ಸ್ ಮಾಡಿ ಹಾಕ್ತೇವೆ. ಜೀರಿಗೆ ತರ ಬರುತ್ತದ, ಬಹಳ ಫ್ಲೇವರ್ ಇರ್ತತೆ. ಇದು ಗ್ಯಾಸ್ಟ್ರಿಕ್ಕಿಗೆ ಅದಕ್ಕೆಲ್ಲ ಭಾರಿ ಒಳ್ಳೇದು. ಸಣ್ಣ ಮಕ್ಕಳು ಜ್ವರ ಬಂದ್ರೂ ತಿನ್ನಿಸ್ಬೋದು. ಇದು ಸಬ್ಬಸಿಗೆ ಕಾಳು ಅಂತ, ಸಬ್ಬಸಿಗೆ ಸೊಪ್ಪು. ಇದು ರಕ್ತದ ಉತ್ಪಾದನೆಯನ್ನು ಜಾಸ್ತಿ ಮಾಡುತ್ತಂತೆ ಮತ್ತು ಬಾಣಂತಿಯರಿಗೆ ಎದೆ ಹಾಲು ಉತ್ಪಾದನೆ ಜಾಸ್ತಿ ಮಾಡ್ತದೆ. ಸಬ್ಬಸಿಗೆ ಸೊಪ್ಪು ಭಾರಿ ಟೇಸ್ಟ್ ಆಗಿರ್ತತೆ.
ವಾರ್ಷಿಕ ಒಂದ್ಸಲ ಹಾಕಿದ್ರೆ ಬ- ಬಹಳ ವರ್ಷ ಬರ್ತಾ ಇರುತ್ತೆ.
ಅದು ಚೆನ್ನಾಗಿ ಬೆಳೆಯುತ್ತೆ. ಇದು ಚಪ್ಪರದವರೆ ಎರಡು ಮೂರು ಥರ ಇದೆ, ಉದ್ದನೇದು ಇದೆ, ವೈಟ್ ಇದೆ, ಹಸಿರಿದೆ, ಮೂರು ಥರ ನಾಲ್ಕು ಥರ ಇದಾವೆ. ಇದು ಅವರೆ ಗಿಡ ಅವರೆ ಅಂತೇಳಿ ದಪ್ಪ ಇದೆ ಬೀಜ, ಹಾಕಿದ್ರೆ ಗಿಡದಲ್ಲೇ ದಪ್ಪ ದಪ್ಪ ಕಾಯಿ ಬರುತ್ತೆ.
ಅದು ಚಪ್ರದವ್ರೆ, ಉದ್ದ ಜಾತಿ. ಚಪ್ರ ಬೇಕಿದಕ್ಕೆ ಅಥವಾ ಯಾವ್ದಾದ್ರು ಒಂದು ಮಟ್ಟಿ ಇದಕ್ಕೆಲ್ಲ ಹಾಕ್ಸ್ಬೋದು. ಇದು ಹಲಸಂದಿ, ಉದ್ದ ಹಲಸಂದಿ. ಅದು ತುಂಬಾ ಉದ್ದ ಬೆಳೆಯಲ್ಲ, ಮೀಟ್ ಹಲಸಂದಿ ಅಲ್ಲ ಇದು, ಆದ್ರೆ ಹಲಸಂದಿ ಕಾಯಿ ಅಂತಾರೆ, ಎಲ್ಸಂಗಿ ಅಂತಾರೆ, ಹಲಸಂದಿ ಅಂತಾರೆ. ಬಳ್ಳಿ ಇರುತ್ತೆ, ಎರಡೆರಡು ಕಾಯಿ ಹಿಂಗೆ ಜೋತ್ ಬೀಳ್ತವೆ. ಅದು ಮನೆಯಲ್ಲೇ ಕಲೆಕ್ಟ್ ಮಾಡಿರಿ.
ಅಲ್ಲಿ ನಾನು ಕಾಳು ಮೆಣಸು ಹೇಳ್ದೆ, ನೀವು ಗಿಡ ನೀವೇ ಮಾಡ್ಕೋಬಹುದು ಅಂತೇಳಿ. ಈಗ ಮೇಲ್ ಹೊರಟಿದ್ದಂತ ಗಿಡ ಅಂತ ಎಲೆ ಅಂತ ನೀವು ಉಪಯೋಗ ಮಾಡ್ಕೊಳ್ಳಿ. ಇದರಲ್ಲಿ ನೋಡಿ, ಈ ಕಡೆಯಿಂದ ಚಿಗುರಿದೆ. ಆದಷ್ಟು ಎಷ್ಟು ಹೊಸ ಹೊಸ ಚಿಗುರಿದೆಯೋ ಆ ಹೊಸ ಚಿಗುರದ ಒಂದ್ ಎಲೆ ತೆಕ್ಕೋಬೇಕು. ಈ ತರ ನಾನೀಗ ಏರ್ ಲೇಯರಿಂಗ್ ಮಾಡ್ತಾ ಇದ್ದೀನಿ. ಈ ತರ ರೂಟಿಂಗ್ ಕಪ್ಗಳಂತ ಬಂದಿದೆ ಈಗ. ಆ, ಇದನ್ನ ಈ ರೀತಿ ಲಾಕ್ ಮಾಡ್ಬೋದು ಈಗ ಈಸಿಲಿ.
ಇನ್ನು ಉಳಿದ್ರ ಮೂರು ಬಿಟ್ಟಿದ್ದೀವಿ. ಆ ಹಂತಕ್ಕೆ ನಮ್ಮ ಪ್ರಯೋಗ ಅಲ್ಲಿ ಮಟ್ಟ ಬಂದು ನಿಂತಿದೆ. ಈಗ ನಾಟಿ ಮಾಡೋದು ದೊಡ್ಡ ಕೆಲಸ ಅಲ್ಲ. ಈಗ ಸಸಿ ಮಡಿ ಯಾವ ರೀತಿ ನೀವು ಮಾಡ್ತೀರೋ, ಇನ್ನು ಮುಂಚೆ ಹೇಳ್ಬೇಕಂದ್ರೆ ಅದಕ್ಕೂ ಮುಂಚೆ ಈಗ ಹಸಿರೆಲೆ ಗೊಬ್ಬರ ನಾವು ನಮ್ಮಲ್ಲಿ ಎರಡು ಸೀಸನ್ ಭತ್ತ ಡ್ಯಾಮ್ ನೀರಾವರಿ ಏರಿಯಾ. ಈಗ ಮುಂಚೆ ಭತ್ತ ಕೊಯ್ಲು ಮಾಡಕ್ಕೆ ಹದಿನೈದು ಇಪ್ಪತ್ತು ದಿವಸ ಮುಂಚೆನೆ ನಾವು ಹಸಿರೆಲೆ ಬೀಜಗಳೆಲ್ಲ ಅದರಲ್ಲೇ ಉಗ್ಬಿಡ್ತೀವಿ.
ಮೆಜರ್ಮೆಂಟ್ ಗೊತ್ತಾಯ್ತಾ ಎಲ್ಲರಿಗೂ? ರೆಸ್ಪಾಂಡ್ ಮಾಡಿದ್ರೆ ರಿಪೀಟ್ ಮಾಡೋದು ಬೇಡ.
ಅಲ್ಲಿ ಉದ್ದಪ್ಪಲ್ಲಿ ಹೋಗಿರ್ಬೇಕು. ಉದ್ದಪ್ಪ.